ಇದು ಗುರುವಾರ, ಗುರುವಾರದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to the my YouTube channel Pramila vlog. ಇದು ಅವತ್ತು ಮಾವಿನಹಣ್ಣು ಅಡೆ ಹಾಕಿದ್ವಲ್ಲ, ಮಾವಿನಹಣ್ಣು ಅಡೆ ಹಾಕಿದ್ವಿ, ಅದು ನೋಡೋಣ ಅಂತ ಏನಾಗಿದ್ದಾವೆ ಅಂತ. ಯಾಕೋ ಒಂಥರ ಕಪ್ಪು ಕಪ್ಪಗಾಗಿದೆ ಹಣ್ಣು, ಒಳಗಡೆ ಚೆನ್ನಾಗಿರ್ತವೆ. ಈ ಥರ ಕಪ್ಪು ಕಪ್ಪಗೆ ಒಂಥರ ಇದು ನಮ್ಮ ಮನೆಯವ್ರು ಹೇಳ್ತಿದ್ರು, ಇದ್ರ ಮೇಲ್ಗಡೆ ಹಾಲಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟಿಟ್ರೆ ಈ ಥರ ಆಗೋದಿಲ್ಲ ಅಂತ ಹೇಳ್ತಿದ್ರು. ತಿನ್ನೋ ಸ್ಟಪ್ ಇದೆ ಇದು ಅಷ್ಟೇ. ಇದು ಕೆಳಗಡೆ ಇರೋದಲ್ವ, ಇದೆಲ್ಲ ಹಣ್ಣು, ಇದೆಲ್ಲ ಹಣ್ಣಾಗ್ಬಿಟ್ಟಿದೆ, ಇದು ಇದೆಲ್ಲ ಹಣ್ಣಾಗಿದೆ. ಇದನ್ನೆಲ್ಲ ತೆಗಿಬೇಕು ನೋಡಿ, ಫುಲ್ಲು ಎಲ್ಲ ಹಣ್ಣಾಗಿದೆ. ಗಟ್ಟಿ ಇರೋದೆಲ್ಲ ಇದ್ರೊಳಗಡೆನೆ ಹಾಕ್ತೀನಿ. ಇಷ್ಟು ಇದೆಲ್ಲ ಹಣ್ಣಾಗಿದೆ, ಇದು ಇದೆಲ್ಲ ಹಣ್ಣಾಗಿದೆ. ಇದು ಸ್ವಲ್ಪ ಗಟ್ಟಿ ಇದೆ, ಇದ್ರೊಳಗೆ ಹಾಕ್ತೀನಿ. ಇಷ್ಟು ಹಣ್ಣಾಗಿದೆ, ಇದು ಹಣ್ಣಾಗಿದ್ದಾವೆ. ಮತ್ತು ಇದು ಇದಿನ್ನೂ ಸ್ವಲ್ಪ ಗಟ್ಟಿ ಇದ್ದಾವೆ. ಇದನ್ನು ಹಾಗೆ ಪೇಪರೆಲ್ಲ ಮುಚ್ಚಿಡ್ತೀನಿ. ಅದು ಇನ್ನೊಂದು ದಿವಸದಲ್ಲಿ ಇನ್ನೊಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಎಲ್ಲ ಹಣ್ಣಾಗ್ಬಿಡ್ತವೆ. ಈಗ ಮಳೆಗಾಲ ಅಲ್ವಾ, ಅದಕ್ಕೆ ಬೇಗ ಬೇಗ ಹಣ್ಣಾಗಲ್ಲ, ಸ್ವಲ್ಪ ಚೆನ್ನಾಗಿ ಬಿಸಿಲು. ಬಟ್ಟೆ ಒಗೆಯೋದು ಒಂಥರ ಹಿಂಸೆ ಅಂದರೆ ಮಡ್ಚೋದು ಒಂಥರ ಹಿಂಸೆ.
ಸಾವಿರ ಕಂಪ್ಲೇಂಟ್ ಕೊಟ್ಟರು ಅದನ್ನು ಮುಟ್ಕೊಳ್ಳೋ ಶಕ್ತಿ ನನಗಿದೆ. ಅತಿ ಬೇಕಾದ ದುಡ್ಡು ನನ್ನಲ್ಲಿದೆ.
ಸದ್ಯ ಒಣಗಿದ್ರೆ ಸಾಕು, ಮಡ್ಚೋದು ಹೆಂಗಾದ್ರೂ ಮಡ್ಚೋಣ, ಕೂತಿದ್ದಾಗ ಟಿ ವಿ ಗಿವಿ ನೋಡಿಕೊಂಡು ಮಡ್ಚ್ಕೊಳ್ಳೋಣ. ಆದರೆ ಬಟ್ಟೆ ಒಣಗ್ಸೋದಿದೆಯಲ್ಲ, ಅದು ಈ ಮಳೆಗಾಲದಲ್ಲಿ ತುಂಬಾ ಕಷ್ಟ.
ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ ಸರ್. ಮತ್ತೆ ಬರೋದೇ ಇಲ್ಲ ಸರ್, ಪ್ಲೀಸ್ ಸರ್, ಬಿಟ್ಬಿಡಿ ಸರ್. ನಾನು ನಿನ್ನನ್ನ ಬೇರೆ ಊರಿಗೆ ಕಳಿಸ್ತೀನಿ, ಆರ್ತಿ ಮಾತ್ರ ನನ್ನ ಜೊತೆಲೇ.
ಅಕ್ಕ ಬರ್ತಾಳೆ ನೋಡಲಿ, ನೋಡ ಅಕ್ಕ, ಅನಸ ಬಂದು ನೋಡಲಿ, ಅನಸ ಅಕ್ಕ ಬಂದು ನೋಡಲಿ, ಮಿತು ಹೊಲಗೆ ಗೇಟ್ ತೆಗಿ.
ಆಲೆ ಟೈಮ್ ಆಗೈತೇನಮ್ಮ ಅಕ್ಕ ಅಣ್ಣ ಬರಕ್ಕೆ ಮನೆಗೆ? ಎಲ್ಲಮ್ಮ ತೆಗಿಯಮ್ಮ ಬೇಗ ಗೇಟು, ನೋಡ್ತೀನಿ ನಾನು. ಎಲ್ಲಮ್ಮ, ಎಲ್ಲಮ್ಮ ಕಾಣಿಸ್ತಾ ಇಲ್ವಲ್ಲಮ್ಮ ಅಕ್ಕ? ಕಾಣಿಸ್ತಾ ಇಲ್ವಲ್ಲಮ್ಮ? ಯಾವ ಕಡೆ ಬರ್ತಾಳಮ್ಮ? ಈ ಕಡೆ ಅಲ್ವೇನಮ್ಮ ಬರೋದು? ಎಲ್ಲಮ್ಮ ಬರ್ತಾ ಇಲ್ಲ ಕಣಮ್ಮ. ಸುಳ್ಳು ಹೇಳ್ತೀಯಾ ನೀನು?
ಮಧ್ಯಾಹ್ನ ದೋಸೆಗೆ ನೆನೆ ಹಾಕಿದ್ನಲ್ವ, ಅದು ನೆಂದಿತ್ತು. ಈಗ ಸಂಜೆ ಆಗಿತ್ತು, ರುಬ್ಬಿಟ್ಟು ಇಟ್ಬಿಡೋಣ ಅಂತ ಅಂದ್ಬಿಟ್ಟು ರುಬ್ಕೋತಾ ಇದ್ದೀನಿ. ಜಾಸ್ತಿ ಎಲ್ಲ ಹಾಕಿಲ್ಲ. ಈಗ ನಾನು ನೀರು ಹಾಕ್ಕೊಂಡಲ್ಲ ಗ್ಲಾಸು, ಆ ಗ್ಲಾಸಲ್ಲಿ ಒಂದು ಗ್ಲಾಸು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ ಅಷ್ಟೇ. ನಮಗೆ ನಾಷ್ಟಕ್ಕೆ ಮತ್ತು ಮಕ್ಳಿಗೆ ಡಬ್ಬಿಗೆ ಇಷ್ಟಕ್ಕೆ ಆಗೋಷ್ಟು ಅಷ್ಟೇ ಹಾಕ್ಕೊಳ್ಳೋದು. ನಾನು ಜಾಸ್ತಿ ಇಡ್ಲಿ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಿಲ್ಲ. ಬೇರೆ ಎಲ್ಲ ಇಡ್ತೀನಿ, ಅಂದರೆ ಇಡ್ಲಿ ದೋಸೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡೋದಿಲ್ಲ. ನಂಗೆ ಫ್ರೆಶ್ಶಾಗಿ ಅವಾಗವತ್ತೇ ಮಾಡ್ಕೋತೀನಿ. ಜೊತೆಗೆ ಬೆಳಗ್ಗೆ ಏನು ಮಾ ಮಧ್ಯಾಹ್ನ ಏನು ಮಾಡಿದೆ ಗೊತ್ತಾ? ಅನ್ನ ಬೆಳಗ್ಗೆ ಮಾಡಿರೋದು ಮರ್ತುಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ, ಒಂದೂವರೆ ಗ್ಲಾಸ್ ಅಕ್ಕಿ ಹಾಕಿ. ಆಮೇಲೆ ನೋಡ್ತೀನಿ ಅನ್ನ ಇದೆ. ಅಯ್ಯೋ ಸುಮ್ಮನೆ ಏಂತಕ್ಕೆ ತಂಗ್ಳಾಗುತ್ತಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅದಕ್ಕೇ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ದೋಸೆಗೆ ಇಟ್ಬಿಟ್ಟೆ. ನೋಡ್ದಾ, ವೇಸ್ಟ್ ಆಗೋದಿಲ್ಲ. ಇಲ್ಲಾಂದರೆ ಅನ್ನ ಮಾಡಿ ಮಡಗಿದ್ರೆ ತಂಗ್ಳಾಗ್ಬಿಟ್ಟಿರೋದು, ಚಳಿಗೆ ತಂಗ್ಳು ತಿನ್ನೋಕ್ಕಾಗಲ್ಲ. ಬೆಳಗ್ಗೆಗೆ ನಾಷ್ಟಕ್ಕೆ ಟೆನ್ಷನ್ ಇರೋಲ್ಲ. ಇದಕ್ಕೆ ಏನು ಮಾಡೋದು, ಆಲೂಗಡ್ಡೆ ಸಾಗು ಮಾಡ್ತೀನಿ. ಮತ್ತೆ ಏನು ಮಾಡೋಣ ಇದಕ್ಕೆ? ಅವ್ನಿಗೆ ಆಲೂಗಡ್ಡೆ ಸಾಗು ಅಂದರೆ ಭಾರಿ ಇಷ್ಟ ಅವನಿಗೆ, ಆಲೂಗಡ್ಡೆ ಸಾಗುನೇ ಮಾಡ್ತೀನಿ. ನಾಮೇ ಕುಸ್ಕೊ ಗುಂಡ, ಬಟ್ಟಿ ಕುಸ್ಕೊಳಪ್ಪ. ಸ್ನಾನ ಮಾಡಿದ್ಯಾ ನೋಡು, ಹಣೆ ಎಲ್ಲ ಖಾಲಿ ಖಾಲಿ ಐತೆ. ಇದಕ್ಕೆ ತಿರ್ಗೋ, ಈ ಕಡೆ ತಿರ್ಗಮ್ಮ. ಹ್ಞೂ ಇಕ್ಕಿಸ್ಕೊಳಪ್ಪ ಹಂಗೆ. ನಮ್ಮ ಗುಂಡಂಗೆ ಚಿಕ್ಕದ್ರಿಂದ ಹಂಗೇನೆ ಬಟ್ಟಿಕ್ಕಿ ಬಟ್ಟಿಕ್ಕಿ ರೂಢಿ ಮಾಡಿಬಿಟ್ಟಿದೀವ. ಅವ್ನು ಸ್ನಾನ ಮಾಡಿದಾಗ ಒಂದು ದಿವಸ ಬಟ್ಟಿಕ್ಕಿಲ್ಲ ಅಂದ್ರೆ ಸಾಕು, ಏನೋ ಒಂಥರ ಅವ್ನ ಮುಖನೇ ನೋಡೋಕ್ಕಾಗಲ್ಲ.
ಬಿಡೆ ಸಾಕು ಅಕ್ಕ, ಎಷ್ಟು ಅಂತ ಇಕ್ತೀಯ? ನಾನು ಆಚೆಗಡೆ ಹೋದ್ರೆ ಎಲ್ರು ನಗ್ತಾರೆ, ನಮ್ಮ ಫ್ರೆಂಡ್ಗಳು, ನಮ್ಮ ಅಣ್ಣ ತಮ್ಮಂದಿರು ಎಲ್ರು ನಗ್ತಾರೆ ಗೊತ್ತಾ? ನೀನ್ ಇಕ್ಕತಿಯಲ್ಲ ಆ ತರ ಇಕ್ತಿಯಲ್ಲ ನನ್ಗೆ ಅಕ್ಕ ಮಾನಸ ನಾಮನ. ಕಮ್ಮಿ ಇಕ್ಕೆ ಸಾಕು ಬಿಡೆ. ಇಷ್ಟುದ್ದ ನಾಮ ಇಕ್ಕಿ ಸಾಲ್ದು ಅಂತ ಕುಂಕುಮ ಬೇರೆ ಒತ್ಕೊಂಬಂದವಳಲ್ಲಮ್ಮ ಇವಳು. ನೋಡು, ಮೇಲೊಂದು ಕೆಳಗೊಂದು ಯಾವ ತರ ಇರ್ತಾಳೆ ಅಂತ ನನ್ಗೆ ಹುಡುಗಿ ತರ ಇರ್ತಾಳೆ. ಬಿಡೆ ಸಾಕು ನನ್ಗೆ.
ಗುಂಡ ಬಿಸ್ಕೆಟ್ ಇಲ್ಲಿ. ಹಾಂ ಜನ ಗುಡ್ ಬಾಯ್. ಆಲೂಗಡ್ಡೆ ಸಾಗು ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ರುಚಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡೆ. ಈಗ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದು ಆಲೂಗಡ್ಡೆ ಸಾಗು ಚೆನ್ನಾಗಿರುತ್ತೆ. ಮತ್ತು ಇದು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಈ ಥರ ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ಕೊತೀನಿ. ಇದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರಬಾರ್ದು, ಫುಲ್ಲು ಮ್ಯಾಶ್ ಆಗಬೇಕಿದು. ಅದನ್ನು ಮ್ಯಾಶ್ ಮಾಡಿದಂಥದ್ದನ್ನು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಎಲ್ಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ ನೋಡಿಕೊಂಡು ನೀರು ಹಾಕ್ಕೊಂಡು ಇದನ್ನು ಕುದಿಸ್ಕೊಂಡ್ರೆ ಆಲೂಗಡ್ಡೆ ಸಾಗು ರೆಡಿ ಆಯಿತು. ಇದು ದೋಸೆ ಜೊತೆಗೆ ಚೆನ್ನಾಗಿರುತ್ತೆ. ದೋಸೆ ಹಿಟ್ಟು ರಾತ್ರಿ ಉಪ್ಪು ರುಬ್ಬಿಟ್ಕೊಂಡಿದ್ನಲ್ಲ, ರಾತ್ರಿ ಉಪ್ಪು ಹಾಕಿರಲಿಲ್ಲ, ಬರೀ ಸೋಡಾ ಹಾಕ್ಬಿಟ್ಟು ಕಲಸಿಟ್ಟಿದ್ದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮಕ್ಕಳು ಸ್ಕೂಲಿಗೆ ಕಾಲೇಜ್ಗೆ ಹೋಗ್ಬೇಕಲ್ಲ, ಹಂಗಾಗಿ ನನ್ನ ನನಗಂತೂ ಇವಾಗ ಕೈ ಕಾಲೇ ಆಡೋದಿಲ್ಲ. ಯಾವ ಕೆಲಸ ಮಾಡೋದಕ್ಕೂ ಕೈ ಕಾಲು ಆಡೋದಿಲ್ಲ. ಫಸ್ಟು ಒಲೆ ಮುಂದಕ್ಕೆ ಬಂದುಬಿಡ್ಬೇಕು. ಮುಂಚೆ ಎಲ್ಲ ನಾನು ಎಲ್ಲ ಕೆಲಸ ಮುಗಿಸಿ ಲಾಸ್ಟಲ್ಲಿ ನಾನು ಅಡುಗೆ ಮನೆಗೆ ಬರ್ತಿದ್ದೆ. ಅಂದರೆ ಇವಾಗ ಬಾಗಿಲು ತೊಳೆದು ಬಾಗ್ಲಿಗೆ ನೀರು ಹಾಕ್ಕೊಂಡು ತಕ್ಷಣವೇ ಈಗ ಅಡುಗೆ ಮನೆಗೆ ಬರಬೇಕು ನಾನು. ಯಾಕೆಂದರೆ ಮಕ್ಕಳು ಏಳುವರೆಗೆಲ್ಲ ಅವ್ರಿಗೆ ರೆಡಿ ಆಗಿಬಿಡ್ಬೇಕು. ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ಅಂತೂ ಎಷ್ಟು ಗರ್ಗರಿಯಾಗಿ ಬರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ನಾವು ಯಾವ ಥರ ತೆಳ್ಳಗೆ ಬೇಕಾ ತೆಳ್ಳಗೆ ಹಾಕೋಬೋದು, ದಪ್ಪ ಬೇಕಾ ದಪ್ಪ ಹಾಕೋಬೋದು. ನೋಡಿ ಈ ಥರ ಫುಲ್ಲು ರೋಸ್ಟ್ ಆದರೆ ದೋಸೆ ಚೆನ್ನಾಗಿರುತ್ತೆ. ನಮ್ಮ ಮಿತುಗೆ ಈ ಥರ ತೆಳ್ಳಗೆ ದೋಸೆ ಫುಲ್ಲು ರೋಸ್ಟ್ ಆಗಬೇಕು, ಆ ಥರ ಇಷ್ಟ ಅವನಿಗೆ. ಬರೀ ನಾನು ನಾಷ್ಟ ಮಾಡಿಕೊಟ್ಬಿಟ್ರೆ ಕರ್ಕೊಂಡೋಗಿ ಯಾರಾದರೂ ಬಿಡೋದಾಗಿದ್ದರೆ ಪರವಾಗಿರಲಿಲ್ಲ. ಈ ನಮ್ಮ ಮನೆಯವರು ಕೆಲಸಕ್ಕೆ ಊರಿಗೆ ಹೋಗಿದ್ದಾರಲ್ಲ, ಹಂಗಾಗಿ ನಾನೇ ನಾಷ್ಟನೂ ಮಾಡಬೇಕು, ಈತ ಕೆಲಸನೂ ನಾನೇ ಮಾಡಬೇಕು, ಮತ್ತು ಇವ್ರನ್ನ ಕರ್ಕೊಂಡೋಗಿ ಬಸ್ ಸ್ಟಾಪ್ಗೆ ಮತ್ತು ಮಿಥುನ ಸ್ಕೂಲ್ಗೆ ಬಿಟ್ಟು ಬರಬೇಕು. ಬರೀ ಮನೆಯಲ್ಲೇ ಮಾಡಿಕೊಡೋದಾಗಿದ್ದರೆ ಅಯ್ಯೋ ಬಿಡಪ್ಪ ಲೇಟಾದ್ರಾಗಲಿ ಮಾಡಿಕೊಡೋಣ, ಅವ್ರನ್ನ ಇನ್ನೊಬ್ಬರು ಕರ್ಕೊಂಡೋಗ್ತಾರೆ ಅನ್ಬೋದು. ಅವ್ರಿಗೆ ನಾಷ್ಟನೂ ಮಾಡಿಕೊಟ್ಟು ಮತ್ತೆ ಕರ್ಕೊಂಡೋಗೋದಕ್ಕೂ ನಾನೇ ಹೋಗಬೇಕು. ನೋಡಿ ಆಲೂಗಡ್ಡೆ ಸಾಗು ರೆಡಿ ಆಯಿತು. ದೋಸೆ ಜೊತೆಗೆ ಆಲೂಗಡ್ಡೆ ಸಾಗು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಿತುಗೆ ಇಷ್ಟ ಈ ರೆಸಿಪಿ. ಮನೆ ಈ ಬಾಕ್ಸ್ ಹಾಕ್ಲೇನೆ ಕೆಂಪಾಕ್ಸ್ಗೆ ಪಲ್ಯನ. ಹ್ಞೂ ತಪ್ಪ ಬಾಕ್ಸ್ ಕಟ್ಬಿಟ್ರೆ ಅವ್ನಿಗೆ ಟೈಮ್ ಆಯ್ತೈತೆ, ಅವನಿಗೆ ಡಬ್ಬಿ ಕಟ್ಬಿಡ್ತೀನಿ. ನೋಡು ಉಪ್ಪು ಸೊಪ್ಪೆಲ್ಲ ಹೆಂಗೈತೆ ಅಂತ. ಹ್ಞೂ ಉಪ್ಪು ಸೊಪ್ಪೆ ಹೆಂಗೈತೆ ನೋಡು, ನೋಡಿ ಹೇಳ್ಬಿಟ್ಟು. ಆಯಿತು, ಎರಡು ಮಾಡಿಟ್ಟಿದ್ದೀನಿ ನೋಡಿ, ಇಲ್ಲೊಂದು ಇಲ್ಲೊಂದು ಆಯಿತು. ದೋಸೆ ಹಿಟ್ಟು ಖಾಲಿ ನೋಡಿ. ಪಾತ್ರೆ ಎಲ್ಲ ತೊಳೆಯೋಕೆ ಪಾತ್ರೆ ಎಲ್ಲ ತೊಳೆಯೋಕ್ಕಾಗ್ತದೆ ಅಷ್ಟೇ. ಬೆಳಗ್ಗೆ ನಾಷ್ಟಕ್ಕೆ ಮಧ್ಯಾಹ್ನ ಡಬ್ಬಿಗೆ ಎಷ್ಟು ಬೇಕೋ ಅಷ್ಟೇ ಹಾಕೋದು. ಒಂದು ಗ್ಲಾಸು ಒಂದು ಸ್ವಲ್ಪ ಹಾಕಿದ್ದೆ ಅವರಿಬ್ಬರು ಡಬ್ಬಿಗೆ, ಮತ್ತು ಅವರಿಬ್ಬರು ನಾಷ್ಟಕ್ಕೆ ನನಗೆ ಎರಡು ಎರಡು ಉಳ್ಕೊಂಡಿದ್ದಾವೆ ಅಷ್ಟೇ. ತಿರ್ಗಾ ಅದೇನಾದ್ರು ಹಿಟ್ಟು ಉಳ್ಕೋತು ಅಂತಂದರೆ ತಿರ್ಗಾ ಮಧ್ಯಾಹ್ನ ತಿನ್ನೋಕ್ಕೂ ಆಗಲ್ಲ, ಸಂಜೆ ತಿನ್ನೋಕ್ಕೂ ಆಗಲ್ಲ. ಮತ್ತು ಹಾಗೆ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋಣ ಅಂದರೆ ಏನೋ ಒಂಥರ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಎಷ್ಟು ಬೇಕೋ ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕೋದು. ಬೇಕಾದರೆ ಫ್ರೆಶ್ಶಾಗಿ ನಾಳೆ ಬೆಳಗ್ಗೆ ತಿರ್ಗಾ ಹೊಸ್ದಾಗಿ ಹಾಕ್ಕೊಂಡು ಮಾಡ್ಕೋಬೋದು. ಆಯಿತು, ಟೈಮ್ ಆಯ್ತು. ಇವಾಗ ಏಳುವರೆ. ಅವಳನ್ನ ಮಾನಸನ ಬಿಟ್ಬಿಟ್ಟು ಬರ್ತೀನಿ. ಈಗ ಬಿಟ್ಬಿಟ್ಟು ಬಂದೆ ಅವ್ರನ್ನ, ಮಾನಸ ಮಿಥುನ್ ಬಿಟ್ಬಿಟ್ಟು ಬಂದೆ. ಟೈಮ್ ಬಂದೀಗ ಎಂಟು ಗಂಟೆ ಆಗಿದೆ. ಅವಳನ್ನ ಏಳು ಮುಕ್ಕಾಲು ಮನೆ ಬಿಟ್ಟು ಎಂಟು ಗಂಟೆಗೆ ಬಸ್ ಹತ್ತಿಸಿದ್ರೆ, ಎಂಟು ಗಂಟೆ ಕರ್ಕೊಂಡೋಗ್ಬಿಟ್ರೆ ಎಂಟು ಗಂಟೆಗೆ ಅವಳು ಬಸ್ ಹತ್ತಿದ್ರೆ ಅವಳು ಕರೆಕ್ಟ್ ಟೈಮ್ ಒಂಬತ್ತುವರೆಗೆ ಹೋಯ್ತಾಳೆ ಅವಳು. ಟೈಮ್ ಆಯಿತು, ಟೈಮ್ ಆಯಿತು, ಮೂರು ಇಪ್ಪತ್ತಾಯಿತು. ಮಿತು ಕರ್ಕೊಂಬತ್ತೀನಿ ಹೋಗಿ. ಮಿತು ಕರ್ಕೊಂಡು ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬರ್ಬೇಕು. ತರಕಾರಿ ಎಲ್ಲ ತೊಗೊಂಬತ್ತೀನಿ. ಈ ಗಾಳಿ ಅಂತೂ ಆಷಾಢ ಮುಗಿದ್ರೂ ಗಾಳಿ ಅಂತೂ ಬೀಸ್ತಾನೇ ಐತೆ. ಸಿಕ್ಕಾಪಟ್ಟೆ ಗಾಳಿ ಅಂದರೆ ಗಾಳಿ. ಒಂಥರ ಬಟ್ಟೆ ಒಣಗಾಕಿದ್ರೆ ಕ್ಲಿಪ್ ಹಾಕ್ಲಿಲ್ಲ ಅಂದ್ರಂತೂ ಕಿತ್ಕೊಂಡೇ ಹೊರ್ಟೋಯ್ತವೆ, ಅಷ್ಟು ಗಾಳಿ ಅಂದರೆ ಗಾಳಿ.
ಆಷಾಢ ಮುಗಿದ್ರೂ ಗಾಳಿ ಮಾತ್ರ ಕಮ್ಮಿ ಆಗಿಲ್ಲ. ಈಗ ಹೊರಡ್ತೀನಿ ನಾನು. ತರಕಾರಿ ಎಲ್ಲ ತೊಗೊಂಡು ತರಕಾರಿ ಎಲ್ಲ ತೊಗೊಳ್ಳೋಷ್ಟೊತ್ತಿಗೆ ಮಿತು ಬರ್ತಾನೆ, ಕರ್ಕೊಂಬರಕ್ಕೆ ಸರಿ ಹೋಗುತ್ತೆ. ಮತ್ತು ಮಾನಸ ಬೇರೆ ಇನ್ನೇನು ಬರ್ತಾಳೆ. ಅವಳು ಬಂದುಬಿಟ್ಟಿದ್ರೆ ಕೀ ಕೊಟ್ಬಿಟ್ಟು ಹೋಗ್ತಿದ್ದೆ. ಈಗ ನಾನು ಸ್ಕೂಲ್ ಹತ್ರ ಹೋದ್ಮೇಲೆ ಬರ್ತಾಳೆ ಅವಳು. ಗುಂಡನ್ನ ಆಚೆ ಬಿಟ್ಬಿಟ್ಟು ಗುಂಡಂಗೆ ಹೇಳ್ಬಿಟ್ಟು ಹೋಯ್ತೀನಿ, ಅಕ್ಕ ಬಂದರೆ ಹೇಳು ಅಂತ. ಬಾರ ಆಚೆ ಬಾ, ಬಾ ಆಚೆ ಬಾ, ಬಾ. ನಾನು ನೋಡಿ ಹೋಯ್ತಾ ಇದ್ದೀನಿ, ನೋಡಿ ಹೋಯ್ತಾ ಇದ್ದೀನಿ ನಾನು. ಬಾ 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 ಬಾ, ಸರಿ ಬಾ.
ಎಲ್ಗಮ್ಮ ಹೋಯ್ತಾ ಇದೀಯಾ? ಬೆಳಗ್ಗೆ ಸಾಯಂಕಾಲ ಯಾವಾಗ್ಲೂ ನನ್ನ ಆಚೆ ಕಳ್ಸ್ಬಿಟ್ಟು ಕಳ್ಸ್ಬಿಟ್ಟು ಐತಿಯಲ್ಲಮ್ಮ. ತೆಗೆಯಮ್ಮ ಗೇಟ. ಆಲೆ ಅಕ್ಕ ಬರೋ ಟೈಮ್ ಆಯ್ತೇನಮ್ಮ? ಅಣ್ಣನ್ ಕರ್ಕೊಂಬರ್ಬೇಕಾ? ಅವನೇ ನಡ್ಕೊಂಡ್ ಬರಲ್ಲ ಅಂತಾನ? ನೀನ್ ಬೇರೆ ಹೋಗ್ಬೇಕಾ ಕರ್ಕೊಂಬರಕ್ಕೆ?
ಹೇಳಿದ ಮಾತು ಕೇಳ್ತಾನೆ, ಒಳ್ಳೆ ಹುಡುಗ ಗುಂಡ, ಹೇಳಿದ ಮಾತು ಚೆನ್ನಾಗಿ ಕೇಳ್ತಾನೆ. ಹಿಂಗೆ ಹೊರಡ್ತೀನಿ ಇವಾಗ. ಮಳೆ ಜಾಸ್ತಿ ಆಯಿತು, ಮಳೆ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ಬೇಗನೆ ಬಂದ ಮನೆಗೆ. ತರಕಾರಿ ಸೊಪ್ಪು ಎಲ್ಲ ತಗೊಂಡು ಬಂದೆ.
ಎಷ್ಟು ಬೇಕಣ್ಣ?
ಇದು ಶನಿವಾರ. ಶನಿವಾರ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎದ್ದೆ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಶ್ರಾವಣ ಶನಿವಾರ ಅಲ್ವಾ, ಹಂಗಾಗಿ ಬೇಗ ಎದ್ದೆ. ಬೇಗ ಎದ್ದು ನನ್ನ ಮಾಮೂಲಿ ಕೆಲಸ ಇರುತ್ತಲ್ಲ, ಬಾಗಿಲು ಕಸ ಗುಡಿಸೋದು, ಬಾಗಿಲು ತೊಳೆಯೋದು, ಮತ್ತು ತಿರ್ಗಾ ಒಳಗಡೆ ಕಸ ಎಲ್ಲ ಗುಡಿಸಿ ಈಗ ನೆಲ ಒರೆಸ್ಕೊತಾ ಇದ್ದೀನಿ. ಇವತ್ತು ಶ್ರಾವಣ ಶನಿವಾರ, ಮೊದಲನೇ ಶ್ರಾವಣ ಶನಿವಾರ, ಹಂಗಾಗಿ ಸ್ವಲ್ಪ ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂತ ಬೇಗನೆ ಎದ್ದೆ. ಈಗ ಒಳಗಡೆ ಕೆಲಸ ಎಲ್ಲ ಮುಗೀತು, ಗುಡಿಸಿ ಒರೆಸಿ ಎಲ್ಲ ಆಯಿತು. ಈಗ ಆಚೆಗಡೆ ನೋಡಿ ಬಾಗಿಲು ಮೆಟ್ಲು ಎಲ್ಲನೂ ಅಷ್ಟೇ ಈಗ ತೊಳ್ಕೊಬೇಕು. ಮಳೆ ಬೇರೆ ಬರ್ತಿತ್ತು. ಇಲ್ಲಿ ನೋಡಿರಿ ಗುಂಡು ನೋಡಿರಿ, ನಾನು ಬರ್ತಿದ್ದಂಗೆನೆ.
ಏನಮ್ಮ ಇದು? ಏನಮ್ಮ ಇದು? ಸಂಪತ್ಲ ಬೇರೆ ತೆಗ್ದಿದ್ಯಾ? ಬಾವಿ ತರ ಬೇರೆ ಐತೆ, ಭಯ ಆಯ್ತದಲ್ಲಮ್ಮ ಅದ್ರಲ್ಲಿ. ಈಯ ಬೇರೆ ಐತೆ, ಇಲ್ಲೆಲ್ಲ ತೊಳಿತಾ ಇದೀಯಾ? ನಾನ್ ಮಲ್ಕೊಳಕ್ ಬೇರೆ ಐತಲ್ಲ. ಈಗ ಟೈಮ್ ಬಂದೀಗ ನಾಲ್ಕೂವರೆ ಆಗೈತೆ. ನಂಗೆ ಫಸ್ಟ್ ಮಮ್ಮ ಹಾಕು. ನಾನ್ ಮಮ್ಮ ತಿನ್ಬಿಟ್ಟು ನಾನು ಆಚೆ ಹೋಯ್ತೀನಿ. ಭಯ ಆಯ್ತೈತೆ ಕಣಮ್ಮ, ಫಸ್ಟ್ ಅದು ಮುಚ್ಚಮ್ಮ ಅದನ್ನ. ನೋಡು ಹೆಂಗ್ ನಿಂತಿದ್ಯಾ ಅಂತ. ಮುಚ್ಚಮ್ಮ ಫಸ್ಟ್ ಅದನ್ನ.
ಅಲ್ಲೇರು ಅಲ್ಲೇರು ಅಲ್ಲೇರು, ಬಾಗಿಲು ತೊಳಿತಾ ಇದ್ದೀನಿ ನೋಡು, ಇನ್ನೂ ಐತೆ ನೋಡಿ, ನಾನು ಬಾಗಿಲು ತೊಳಿಬೇಕು. ನೋಡಿ ಮೆಟ್ಲು ತೊಳ್ತಿದ್ದೀನಿ, ಪ್ಯಾಸೇಜ್ ತೊಳೆದೆ, ಬಾಗಿಲು ತೊಳ್ಬಿಟ್ಟು ಬರ್ತೀನಿ ಇರಪ್ಪ. ಮಳೆ ಬೇರೆ ಬರ್ತೈತೆ ನೋಡ್ರಿ. ಇವನ್ನ ನಾನು ಈಚೆ ಬಂದರೂ ಸಾಕು ಅನ್ನ ಹಾಕು ಅಂತಾನೆ. ಮಳೆ ಬೇರೆ ಅನಿತಿದೆ. ನಾನು ಫುಲ್ಲು ಇದನ್ನೆಲ್ಲ ತೊಳೆದೆ, ಬಾಗಿಲು ಮೆಟ್ಲು ಪ್ಯಾಸೇಜು ಇದನ್ನೆಲ್ಲ ತೊಳೆದು ನೋಡಿ ಇಷ್ಟನ್ನೆಲ್ಲ ನಾನು ತೊಳಿಬೇಕು. ನೀವು ಕೇಳ್ಬೋದು ಏನು ದಿನ ತೊಳೆಯೋದು ಗುಡ್ಸೋದೇ ತೋರಿಸ್ತೀರಾ ಅಂತ. ಇಷ್ಟು ನೋಡಿರಿ ಈ ಪೋಟಿಕ ಮತ್ತು ಪಕ್ಕದಲ್ಲಿ ಪ್ಯಾಸೇಜು ಮತ್ತು ಮೆಟ್ಲು ಇದನ್ನೆಲ್ಲ ತೊಳಿಬೇಕು ನಾನು. ಇವಾಗ ನೋಡಿರಿ ಗುಂಡಂಗೆ ಅನ್ನದ ಡಬ್ಬ ತೊಗೊಂಡೋಗಿ ಇವಾಗ ಬಟ್ಲು ತೊಳೆದ್ಬಿಟ್ಟು ಇವಾಗ ಅನ್ನ ಹಾಕ್ಬೇಕು ಅವನಿಗೆ. ಇವತ್ತು ಏನಕ್ಕೆ ಆಗಲಿ ಇಷ್ಟು ಅನ್ನ ಮಡ್ಗೆ ಮಡಗಿರ್ತೀನಿ ನಾನು, ಇಷ್ಟು ಅನ್ನ ಇಟ್ಟೇ ಇಟ್ಟಿರ್ತೀನಿ ನಾನು. ಯಾಕೆಂದರೆ ಇವನು ಗೊತ್ತು ಗೊತ್ತಿಲ್ಲದೆ ಬರ್ತಾನೆ ಅವನು ಅನ್ನ ಕೇಳೋಕ್ಕೆ. ಹಾಗಾಗಿ ನಾವು ಸ್ವಲ್ಪ ಕಮ್ಮಿ ಊಟ ಮಾಡಿದ್ರು ಅವನಿಗೆ ಮಾತ್ರ ಇಷ್ಟು ಅನ್ನ ಮಡ್ಗೆ ಮಡಗಿರ್ತೀನಿ. ತೋರಿಸ್ತೀನಿ ನೋಡಿ ಟೈಮಿಗೆ ಎಷ್ಟು ಅಂತ. ಐದು ಗಂಟೆ ಆಯಿತು.
ಹಾಲನ್ನು ಹಾಕಬೇಕು. ಸರನ ಹಾಕೋರು ಅವ್ನು ತಿನ್ನೋದಿಲ್ಲ ಅವನು. ನೋಡಿ, ಹಾಲನ್ನೇ ಹಾಕ್ಬೇಕು ಅವನಿಗೆ. ಈಗ ಅನ್ನ ಹಾಕಿದ್ರೆ ನಾನು ಬಿಡ್ತಾನೆ, ಇಲ್ಲ ಅಂದರೆ ನಾನು ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ ಅವನು. ನೋಡಿರಿ ಹಾಲು ಹೆಂಗೆ ರೆಡಿಯಾಗಿ ನಿಂತ್ಕೊಂಡವನು. ಗುಂಡಂಗೆ ಅನ್ನ ಹಾಕ್ಬಿಟ್ಟು ನಂದು ಸ್ನಾನ ಎಲ್ಲ ಆಯಿತು. ಈ ಗಿಡದಲ್ಲಿ ಹೂ ಕಿತ್ಕೊಳ್ಳೋಣ ಅಂತ ಬಂದೆ. ಇದು ಫಸ್ಟು ಟೈಮು ನಾನು ಕೀಳ್ತಾ ಇರೋದು ಈ ಗಿಡದಲ್ಲಿ ಹೂವನ್ನ. ಅವತ್ತು ತಂದು ಹಾಕ್ಕೊಂಡಿದ್ದೆ ಅಂತ ನಿಮ್ಗೊಂದು ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಅದರಲ್ಲಿ ಹೂವು ಅರಳಿದ್ವು, ಒಂದು ಏಳೇನೋ ಅರಳಿದ್ವು, ಅಷ್ಟು ಮಾತ್ರ ಕಿತ್ಕೊಂಡೆ. ಇನ್ನೂ ಇಷ್ಟು ಹೂವು ಇದ್ವು, ಅದನ್ನು ಹಾಗೆ ಬಿಟ್ಟಿದ್ದೀನಿ. ಇವು ಅಳ್ಳಳ್ಳಿರೋದು ಮಾತ್ರ ಕಿತ್ಕೊಂಡು ನಮ್ಮ ಮನೆ ದೇವ್ರಿಗೆ ಮತ್ತು ರಾಘವೇಂದ್ರ ಸ್ವಾಮಿಗೆ ಇಟ್ಕೊಳ್ಳೋಣ ಅಂತ ಇನ್ನೂ ಇಷ್ಟು ಹೂವು ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಹೂವು ಸಿಕ್ಕಿದ್ವು, ಅದನ್ನು ತೊಗೊಂಡು ಬಂದೆ. ತೊಗೊಂಡು ಬಂದು ಈಗ ನಮ್ಮ ಮನೆ ದೇವ್ರಿಗೆ ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ಎಲ್ಲವಕ್ಕೂ ಇಟ್ಬಿಟ್ಟು ಈಗ ಪೂಜೆ ಮಾಡ್ಕೊಂಡಿದ್ದಾಯಿತು. ಪೂಜೆ ಎಲ್ಲ ಆಯಿತು. ಪೂಜೆ ಆಗಿದ ನಂತರ ನಾಷ್ಟ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು, ಮೆಂತ್ಯ ಸೊಪ್ಪು ತಂದಿದ್ನಲ್ಲ ನೆನ್ನೆ, ಮೆಂತ್ಯ ಪಲಾವ್ ಮಾಡೋಣ ಅಂತ ಬೇಗ ಆಗಲಿ ಅಂದ್ಬಿಟ್ಟು ಈ ಕಡೆ ಬಿಸಿನೀರು ಸಹ ಕಾಯಕ್ಕಿಟ್ಕೊಂಡಿದ್ದೀನಿ. ಕರೆಂಟ್ ಇಲ್ಲ, ಚಾರ್ಜಿಂಗ್ ಲೈಟ್ ಹಾಕ್ಕೊಂಡು ನಾಷ್ಟ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಸಹ ಪೂಜೆನೂ ಮಾಡಿಕೊಂಡೆ. ಕಳಸ ಒಂದು ಬಿಟ್ಟು ಬೇರೆ ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಪೂಜೆನೂ ಸಹ ಮಾಡಿಕೊಂಡೆ. ಮತ್ತು ಇದು ಸಂಜೆ ತಿರ್ಗಾ ಬೆಳಗ್ಗೆಲ್ಲ ತಿರ್ಗಾ ಯಾವುದೇ ವ್ಲಾಗ್ ಮಾಡಲಿಲ್ಲ, ನನಗೆ ಕೆಲಸ ಇತ್ತು, ಹಂಗಾಗಿ ಕೆಲ್ಸಕ್ಕೆ ಹೋಗಿದ್ದೆ. ಅಡುಗೆ ಮಾಡ್ಕೋತಾ ಇದ್ದೀನಿ. ಅಡುಗೆ ಇವತ್ತು ಉಪ್ಸಾರು ಮಾಡೋಣ ಅಂತ, ಹಸಿ ಕಾಳು ಮತ್ತು ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಉಪ್ಸಾರು ಮಾಡ್ಕೊಳ್ಳೋಣ ಅಂತ. ಈಗ ಒಂದು ಟೈಮಿಗೆ ಮಾತ್ರ ಉಪ್ಸಾರು ಮಾಡ್ಕೊತಾ ಇದ್ದೀನಿ. ಮಳೆ ಬಂದರೆ ಅಲ್ಲಿ ನೀರು ಸಿಡಿತೈತಲ್ಲ, ಆ ಕಡೆ ಈ ಕಡೆ ನೀರು ಸಿಡಿತೈತೆ, ಇಲ್ಲಿ ಬಂದವನು ಇಲ್ಲಿ ಈ ಮ್ಯಾಟ್ ಮೇಲೆ ಮಲಗೋಕ್ಕೆ.
ಅಲ್ಲಿ ಮಳೆ ಬರ್ತಿತ್ತಲ್ಲ, ನೀರ್ ಬರ್ತಿತ್ತು, ನೆಂದೋಯ್ತೀನಿ ಅಂದ್ಬಿಟ್ಟು ಒಳಗಡೆ ಬಂದೆ. ನೋಡು ಎಷ್ಟು ಜೋರಾಗಿ ಮಳೆ ಬಂದು ರೋಡಲ್ಲೆಲ್ಲ ನೀರ್ ಹರಿತೈತೆ ಅಂತ. ನಂಗೆ ಮಳೆಯಲ್ಲಿ ನೆಂದ್ರೆ ಶೀತ ಆಗಲ್ವಾ, ಜ್ವರ ಬರಲ್ವಾ, ನೆಗಡಿ ಆಗಲ್ವಾ? ನಂಗೆ ಹುಷಾರಿಲ್ಲ ಅಂದ್ರೆ ನೀನೇ ತಾನೇ ನಂಗೆ ಮಮ್ಮ ತಿನ್ನಿಸ್ಬೇಕು. ಅದಕ್ಕೆ ನಾನು ಒಳಗಡೆ ಬಂದೆ. ಇಲ್ಲಿ ತಾಚಿ ಮಾಡಿದೀನಿ ನಾನು.
ಸಾಂಬಾರು ಇರಲಿಲ್ಲ, ಹಾಗಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮೆಂತ್ಯ ಪಲಾವ್ ಮಾಡಿದ್ನಲ್ಲ, ಅದನ್ನೇ ತಿಂದಿದ್ದು. ಮಧ್ಯಾಹ್ನನೂ ಅದೇ ಸ್ವಲ್ಪ ಇತ್ತು, ಅದನ್ನೇ ತಿಂದಿದ್ದೆ. ಸಾಂಬಾರು ಇವಾಗ ಮಾಡ್ತಾಯಿದ್ದೀನಿ, ನಾಲ್ಕೂವರೆ ಟೈಮು ಸಾಂಬಾರು ಮಾಡಿಬಿಡ್ತೀನಿ. ಕರ್ಗೆರೆಂಟು ಹೋದ್ರಾಯ್ತು, ಅದಕ್ಕೆ ಸಾಂಬಾರು ಮಾಡಿ ಇಟ್ಬಿಟ್ರೆ ಮುದ್ದೆನ ಬೇಕಾದರೆ ಲೇಟಾಗಿ ಮಾಡ್ಕೊತೀನಿ. ಮಾನಸ ಈಗ ಬಂದು ನಾಲ್ಕು ಗಂಟೆಯಲ್ಲಿ ಕ ನಾಲ್ಕು ಗಂಟೆಗೆ ಬಂದು ಕಾಲೇಜಿಂದ ಬಂದು ಮಲಗಿದ್ದಾಳೆ. ಮಿಥುನು ಅಷ್ಟೇ ಮಲಗಿದ್ದಾನೆ, ಇಬ್ಬರು ಮಲಗಿದ್ದಾರೆ.
ಹಾಂ, ನಾನೀಗ ಅಡುಗೆ ಮಾಡ್ಕೊತೀನಿ. ಅಡುಗೆ ಮಾಡಿಕೊಂಡು ಗೊತ್ತಾ, ಅವಳು ಡೈಲಿ ಬೇಗ ಎದ್ದೊಳ್ಬೇಕು, ಡೈಲಿ ಐದೂವರೆ ಆರು ಗಂಟೆಗೆ ಎದ್ದೊಳ್ಬೇಕು. ಪಾಪ ಅವಳಿಗೂ ನಿದ್ದೆ ಇರಲ್ಲ. ಮುಂಚೆ ಎಲ್ಲ ಆ ಥರ ಇರಲಿಲ್ಲ, ಒಂದು ಏಳು ಏಳು ಕಾಲ್ಗೆಲ್ಲ ಎಬ್ಬರಿಸ್ತಿದ್ದೆ ಅಷ್ಟೇ. ಇವಾಗ ಅಲ್ಲೇ ಒಂದು ವಾರದಿಂದ ಕಾಲೇಜ್ಗೆ ಹೋಗಿ ಸ್ಟಾರ್ಟ್ ಆದಮೇಲೆ ಇನ್ಮೇಲೆ ಹಂಗೇನೆ. ಈಗ ಅವಳದು ಡಿಗ್ರಿ ಮುಗಿಯೋ ತನಕನೂ ಅವಳು ಐದುವರೆ ಆರು ಗಂಟೆಗೆ ಎದ್ದೊಳ್ಬೇಕು, ನಿದ್ದೆ ಇರೋದಿಲ್ಲ. ಹಂಗಾಗಿ ಇವಾಗ ಬಂದ್ಲು, ಬತ್ತಿದಂಗೆ ಟಿ ವಿ ಮುಂದೆ ಕೂತಿದ್ಲು, ಬೈದೆ, ಟಿ ವಿ ಗಿವಿ ಎಲ್ಲ ನೋಡ್ಕೊಂಡು ಕುತ್ಕೋಬೇಡ, ಹೋಗಿ ಮಲ್ಕೋ ಹೋಗು ಅಂದೆ. ನಿತ್ತೂ ಅಷ್ಟೇ ಮಲಗಿಸ್ದೆ. ಇನ್ನು ಇವತ್ತು ನಾಳೆ ನಾಳೆ ಭಾನುವಾರ ಅಲ್ವಾ, ಅವ್ರಾಗ ಅವ್ರು ಎದ್ದೇಳೋ ತನಕನೂ ನಾನು ಎಬ್ಬರ್ಸಲ್ಲ ನಾನು. ಏಕೆ ಅಂದರೆ ಅವ್ರಿಗೆ ನಿದ್ದೆ ಇರಲ್ಲ, ಬೆಳೆಯೋ ಮಕ್ಳಿಗೆ ನಿದ್ದೆ ಇರಬೇಕು. ನಮ್ಮಿಂದಾಗಿ ಅವೇನು ಎದ್ದೊಳೋದು, ಡೈಲಿ ಕಾಲೇಜ್ಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗಬೇಕು, ಹಂಗಾಗಿ ಎದ್ದೊಳ್ಳಿ ಅಂತ ಹೇಳ್ಬೋದು. ರಜೆ ಇದ್ದ ಟೈಮಲ್ಲಿ ಫುಲ್ಲು ಅವ್ರಿಗೆ ಎಷ್ಟೋ ತನಕ ನಿದ್ದೆ ಬರುತ್ತೋ ಅಷ್ಟೋ ತನಕ ಮಲ್ಕೊಳ್ಳಿ, ಅವ್ರಿಗೆ ಯಾವಾಗ ಬೇಕೋ ಅವಾಗ ಎದ್ದೊಳ್ಳಿ. ನಾನು ಪಾಡಿಗೆ ನಾನು ಎದ್ದು ನನ್ನ ಕೆಲಸ ನಾನು ಮಾಡ್ಕೋತೀನಿ. ಆಯಿತು ಅಡುಗೆ, ಈ ಕಡೆ ಪಲ್ಯನೂ ಆಯಿತು, ಪಲ್ಯನೂ ರೆಡಿ ಆಯಿತು. ಈ ಕಡೆ ಸಾಂಬಾರು ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಮಾಡಿದ್ದೀನಿ ಸಾಂಬಾರು, ಜಾಸ್ತಿ ಮಾಡಿಲ್ಲ. ನೋಡಿ ಪಾತ್ರೆನ, ಉಪ್ಸಾರು ಬಸ್ಸಾರು ಮಾಡಿದ್ರೆ ಪಾತ್ರೆ ಅಂತೂ ಜಾಸ್ತಿ ಬೀಳ್ತವೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.